ಅರ್ಜುನ ಅರ್ಜುನ ಆಗೋಕ್ಕಿಂತ ಮುಂಚೆ ಸಾಧಾರಣ ಕಾಡಾನೆ. ಕಾಕನಕೋಟೆ ಹತ್ರ ಅವನನ್ನ 1968ರಲ್ಲಿ ಸೆರೆ ಹಿಡಿದು, ನಾಗರಹೊಳೆಲಿ ಟ್ರೈನಿಂಗ್ ತಗೊಂಬಾರಯ್ಯ, ನಿನ್ಗೊಂದು ಜವಾಬ್ದಾರಿ ಐತೆ ಅಂತ ಕಳಿಸ್ತಾರೆ. ಅವನಲ್ಲಿಗೆ ಹೆಜ್ಜೆ ಇಡ್ತಿದ್ದ ಹಾಗೆ ಆ ಘಟ ನೋಡಿ ಇವನೇನೋ ಆಗ್ತಾನ ಕಣ್ರಿ ಎಂಬ ಉದ್ಗಾರಗಳಿದ್ವು. ಅವನ ಟ್ರೈನಿಂಗ್ ಕಂಪ್ಲೀಟ್ ಆಯ್ತು. ಆಪರೇಷನ್ಸ್ ಗಳಿಗೆ ಕರ್ಕೊಂಡು ಹೋಗ್ತಿದ್ರು. ಎಲ್ಲರ ಪ್ರೀತಿ ಪಡ್ಕೊಂಡ. ಕೊನೆಗೆ ಮೈಸೂರ್ನಲ್ಲಿ ಪೋಸ್ಟಿಂಗ್ ಕೊಟ್ಟು ಅರ್ಜುನ ಅನ್ನೋ ಹೆಸರಿಟ್ರು. ಮುಂದೆ ಅವನು ದ್ರೋಣನ ಜಾಗ ತುಂಬ್ತಾನೆ ಅನ್ನೋ ವಿಶ್ವಾಸ ಗಳಿಸಿದ್ದ. ಎಲ್ಲಾ ಅರ್ಹತೆಗಳನ್ನು ಪಡ್ಕೊಂಡು 1990ರಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಇನ್ ದಸರಾ ದ್ರೋಣನ ಜೊತೆ ನಿಶಾನೆ ಆನೆಯ ಕಾಣಿಸ್ಕೊಂಡ. 3 ವರ್ಷಗಳ ಎಕ್ಸ್ಪೀರಿಯನ್ಸ್. ಗ್ಯಾಪ್ ಸಿಕ್ಕಾಗೆಲ್ಲ ಪಾರ್ಟ್ ಟೈಮ್ ಜಾಬ್ ಅನ್ನೋ ತರ ಆಪರೇಷನ್ಸ್ ಗಳಿಗೂ ಹೋಗ್ತಿದ್ದ. ಎಲ್ಲಾ ಫೀಲ್ಡ್ನಲ್ಲೂ ಕ್ವಾಲಿಫೈ ಆಗಿ ಇನ್ನೇನು ಅಂಬಾರಿ ಹೊರೋ ಘನ ಜವಾಬ್ದಾರಿ ಕೊಟ್ರು ಅನ್ನೋ ಅಷ್ಟೊತ್ತಿಗೆ ಆಕಸ್ಮಿಕಾನೋ ಇಲ್ಲ ಬೇಕಂತಲೋ ಗೊತ್ತಿಲ್ಲ, ಕಾರಂಜಿ ಕೆರೆ ಹತ್ರ ಮಾವುತ ಒಬ್ಬ ಇವನು ಕಾಲ್ತುಳಿತಕ್ಕೆ ಸಿಕ್ಕಿ ಸತ್ತ. ಅವಾಗ ಅಗಳ ನೀನ್ ಹಿಂಗ ಕಂದ ಅಂತ ಕ್ಯಾಪ್ಟನ್ ಅನ್ನೋ ಪಟ್ಟ ಬಿಟ್ಟು ಹಂತಕ ಅನ್ನೋ ಹಾಗಾದ. ದಸರೆಯಿಂದ ದೂರ ಇಟ್ರು. ಮತ್ತೊಂದು ರೌಂಡಿನ ಟ್ರೈನಿಂಗ್ ಸೆಷನ್ ಶುರುವಾಯ್ತು. ಈ ಸಲ ದೊಡ್ಡ ಮಾಸ್ತಿ ಅನ್ನೋರ ಬಳಿ ಪಳಗಿ ಗಜಪಡೆಯ ಕ್ಯಾಪ್ಟನ್ ಆಗೋ ಥರ ಆದ. ಇನ್ನು ಸಾಕು ಮಗನೇ, ನನ್ನ ಹೊತ್ಕೊಂಡ್ ತಿರುಗಯ್ಯ ಅಂತ ಅಮ್ಮನ ಪರ್ಮಿಷನ್ ಸಿಕ್ತು. ಆಮೇಲೆ ಕೇಳ್ಬೇಕಾ ಅವನು ವೈಭೋಗ. ಅರ್ಜುನ ಅರ್ಜುನ ಆಗೋ.